ದಿನಾಂಕ 1-2-2026ರಂದು ಕಾಗಿನೆಲೆ ಕನಕ ಗುರುಪೀಠ ತಿಂತಣಿ ಬ್ರಿಡ್ಜ್ನಲ್ಲಿ ಪೂಜ್ಯ ಶ್ರೀ ಸಿದ್ದರಾಮಾನಂದ ಮಹಾಸ್ವಾಮಿಗಳ ನುಡಿ ನಮನ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಹಾಗೂ ಲೋಕೋಪಯೋಗಿ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಆಗಮಿಸುತ್ತಿರುವ ಹಿನ್ನೆಲೆ ಇಂದು ಬಂಡೋಳಿ ಶ್ರೀ ವಾಲ್ಮೀಕಿ ಆಶ್ರಮ ಜಾಗದಲ್ಲಿ ಹೆಲಿಪ್ಯಾಡ್ ಸ್ಥಳ ಸಿದ್ಧತೆಯನ್ನ ವೀಕ್ಷಿಸಿದ ನಮ್ಮ ಸುರಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ರಾಜಾ ವೇಣುಗೋಪಾಲ್ ನಾಯಕ ಧಣಿಯವರು, ಪೂಜ್ಯ ಶ್ರೀ ವರದಾನೇಶ್ವರ ಸ್ವಾಮಿಗಳು, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಶ್ರೀ ವಿಠಲ್ ಯಾದವ್ ಅವರು ಹಾಗೂ ತಾಲೂಕು ವಾಲ್ಮೀಕಿ ನಾಯಕ ಸಂಘದ ಅಧ್ಯಕ್ಷರು ಭೀಮನಗೌಡ ಯಮನೂರ್, ಪದಾಧಿಕಾರಿಗಳು, ಸಮುದಾಯದ ಮುಖಂಡರು, ಹಾಲುಮತ ಸಮುದಾಯದ ಮುಖಂಡರಾದ ರಮೇಶ್ ದೊರೆ ಹಾಲ್ದಾಳ್, ವೆಂಕಟೇಶ್ ಬೇಟೆಗಾರ, ಭೀಮು ನಾಯಕ್ ಮಲಿಬಾವಿ, ನಾಗರಾಜ್ ನಾಯಕ್, ಶರಣಗೌಡ ಬಂಡಳ್ಳಿ, ಯಂಕಪ್ಪ ಬಂಡಳ್ಳಿ, ಬಂಡಾರಪ್ಪ ನಾಟೇಕರ್, ಅವಿನಾಶ್ ನಾಯಕ್, ವಿಜಯಗೌಡ ಪಾಟೀಲ್ ಬೇವಿನಾಳ, ಗುರುನಾಯಕ್, ಪರಮಣ್ಣ ಶಾಂತಪುರ, ನಿಂಗರಾಜ್ ಬಾಚಮಟ್ಟಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಜೊತೆಗಿದ್ದರು. ಜಿಲ್ಲಾ ವರದಿ ಹನುಮಂತ ದೊರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.